ಹೇಳ್ತೀನಿ ಪ್ರಿಯರೇ. ಕೊನೆಯದಾಗಿ ಇರತಕ್ಕಂಥ ಒಂದು ಘಟನೆ ಏನಂದ್ರೆ, ಒಂದು ಸಾರಿ ಒಬ್ಬ ವಿಜ್ಞಾನಿ, ನೀವು ಅರ್ಥ ಆಗಲಿಲ್ಲ ಅಂದ್ರೆ ಒಬ್ಬ ಡಾಕ್ಟರ್ ಅನ್ಕೊಳ್ಳಿ, ಹಲ್ಲೆಲೂಯಾ. ಒಬ್ಬ ವಿಜ್ಞಾನಿ ಸೈಂಟಿಸ್ಟ್ ಏನ್ ಮಾಡಿದಂದ್ರೆ, ತನ್ನ ಲ್ಯಾಬ್ ಅನ್ನ ಮುಚ್ಚಿಕೊಂಡು ಸಮಯ ಆಯ್ತು ಎಲ್ಲ ಮಾಡ್ಕೊಂಡು ಹೊರಗಡೆ ಬಂದ. ಹೊರಗಡೆ ಬಂದು ಹೋಗ್ತಾ ಇರ್ಬೇಕಾದ್ರೆ ಹೋಗ್ತಾ ಇರ್ಬೇಕಾದ್ರೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಒಂದು ಒಂದು ನಾಯಿ ಮರಿ ಬಿದ್ದಿತ್ತು. ಏನ್ ಬಿದ್ದಿತ್ತು? ನಾಯಿ ಮರಿ. ಅದಕ್ಕೆಲ್ಲ ಹುಣ್ಣುಗಳಾಗ್ಬಿಟ್ಟಿದ್ದಾವೆ, ಎಲ್ಲ ಗಲೀಜಾಗಿದೆ, ಅನೇಕವಾದ ರೋಗಕ್ಕೆ ತುತ್ತಾಗಿದೆ. ಆ ನಾಯಿ ಮರಿ ಸಾಯುತ್ತೆ ಅಂತ ಅಂತ ಸ್ಥಿತಿಗೆ ಜಾರಿ ಹೋದಂತ ಸಂದರ್ಭದಲ್ಲಿ ಆ ವಿಜ್ಞಾನಿ ಏನ್ ಮಾಡಿದ? ಆ ನಾಯಿ ಮರಿಯನ್ನ ನೋಡಿದ, ನಾಯಿಯನ್ನ ನೋಡಿದ. ನೋಡಿದ ತಕ್ಷಣ ಆ ನಾಯಿಯನ್ನ ಏನ್ ಮಾಡಿದ? ತನ್ನ ಲ್ಯಾಬ್ಗೆ, ನನ್ನ ಹತ್ರ ಇದೆ ಎಲ್ಲ ಔಷಧಿ ಎಲ್ಲ ಇದೆ ಎಲ್ಲ, ಇದಕ್ಕೆ ನಾಯಿಗೆ ಹಚ್ಚಿದ್ರೆ ಚೆನ್ನಾಗಿರುತ್ತಾ ಅಂತೇಳಿ ಏನ್ ಮಾಡಿದ? ನಾಯಿಯನ್ನು ತೆಗೆದುಕೊಂಡು ತನ್ನ ಲ್ಯಾಬ್ಗೆ ತಗೊಂಡು ಹೋದ. ತಗೊಂಡು ಹೋಗಿ ಒಂದು ವಾರ ಎರಡು ವಾರ ದಿನಗಳ ಕಾಲ ಎಲ್ಲ ಅದು ಇದು ಮಿಕ್ಸಪ್ ಮಾಡಿ ಮಾಡಿ ಕೆಮಿಕಲ್ಸ್ ಎಲ್ಲ ಹಚ್ಚಿದ ಮೇಲೆ ಎರಡು ವಾರದ್ರಾಗ ನಾಯಿ ಎಲ್ಲ ಏನಾಗ್ಬಿಡ್ತು? ಗುಣ ಆಗಿಬಿಡ್ತು. ಏನಾಗ್ಬಿಡ್ತು? ಗುಣ ಆಗಿಬಿಡ್ತು. ಗುಣ ಆದ್ಮೇಲೆ ಆ ನಾಯಿ ಸ್ವಲ್ಪ ದಿನ ಹಂಗೆ ಇತ್ತು. ಯಾರ ಹತ್ರ? ಸೈಂಟಿಸ್ಟ್ ಹತ್ರ, ವಿಜ್ಞಾನಿ ಹತ್ರ. ಹಲ್ಲೆಲೂಯಾ. ವಿಜ್ಞಾನಿ ಹತ್ರ ಇರ್ಬೇಕಾದ್ರೆ ಆ ವಿಜ್ಞಾನಿ ಏನ್ ಮಾಡಿದ? ಆಯ್ತಲ್ಲ ಈ ನಾಯಿಯನ್ನೆಲ್ಲ ಇದು ಮಾಡ, ಸೈನ್ಸ್ ಅದವ್ರದ್ದು ಏನಂದ್ರೆ ಕೆಲಸ ಆದ್ಮೇಲೆ ಆಯ್ತು, ಅವು ಏನಿರ್ತಾವ ವಾಪಸ್ ಹೋಗ್ಬಿಡಕ್ ಅವು ತಮ್ಮ ಹತ್ರ ಇಟ್ಕೊಳ್ಳಲ್ಲ ಅವ್ರು. ಹಲ್ಲೆಲೂಯಾ. ಅದ್ರಂಗೆ ಏನ್ ಮಾಡಿದಂದ್ರೆ ಆ ಒಂದು ನಾಯಿಯನ್ನ ಕೆಲಸ ಆಯ್ತಲ್ಲ, ಎಲ್ಲ ಚೆನ್ನಾಗಾಯ್ತು, ಆಯ್ತು ಲೋಕಕ್ಕೆ ಹೋಗ್ಲಿ ಅಂತೇಳಿ ಮತ್ತೆ ಎಲ್ಲಿಂದ ತಗೊಂಡು ಬಂದಿದ್ನೋ ಅದೇ ಸ್ಥಳಕ್ಕೆ ಹೋಗಿ ಬಿಟ್ಟ. ಬಿಟ್ಟ ಆಯ್ತು, ಮತ್ತೆ ಬಂದ್ಬಿಟ್ಟ. ಕೆಲವು ದಿನಗಳು ಕಳೆದು ಕೆಲವು ದಿನಗಳು ಕಳೆದಾದ ಮೇಲೆ ಅವಾಗ ತಾನು ಒಳಗಡೆ ಲ್ಯಾಬಲ್ಲಿ ಎಲ್ಲ ಟೆಸ್ಟಿಂಗ್ಗಳು ಮಾಡಕತ್ತಿದ್ದ, ಕೆಮಿಕಲ್ ಹಾಕೋದು, ಇದು ಮಾಡುದು, ಅದು ಮಾಡುದು ಎಲ್ಲ ಮಾಡ್ತಾ ಇರ್ಬೇಕಾದ್ರೆ ಅವಾಗ ಡೋರು ಸೌಂಡ್ ಆಗಕತ್ತಿತ್ತು. ಹಲ್ಲೆಲೂಯಾ. ಡೋರ್ ಹೊಡೆದಾಗ ಹೆಂಗ್ ಬರುತ್ತೆ ಸೌಂಡ್? ಹಿಂಗ ಬರುತ್ತೆ. ಆದ್ರೆ ಅವತ್ತು ಹಂಗ ಬರ್ಲಿಲ್ಲ. ಹೆಂಗ್ ಬಂತು? ಹಿಂಗ ಬಂತು. ಹೆಂಗ್ ಬಂತ? ಹಿಂಗ ಬಂತು. ಹಲ್ಲೆಲೂಯಾ. ಯಾರು ಬಂದಾರ ಅಂತೇಳಿ ಹಿಂಗ ನೋಡಿದ, ಡೋರ್ ಓಪನ್ ಮಾಡಿದ, ನಾಯಿ ಬಂದಿತ್ತು. ಯಾವ ನಾಯಿಯನ್ನ ಕ್ಯೂರ್ ಮಾಡಿದ್ನಲ್ಲ ಅದೇ ನಾಯಿ ಬಂದಿತ್ತು. ಅದರ ಪಕ್ಕಕ್ಕೆ ಇನ್ನೊಂದು ನಾಯಿ ಇತ್ತು. ತನಗೆ ಹೆಂಗಾಗಿತ್ತು ಅದರಂಗೆ ಅನಾರೋಗ್ಯದ ಸ್ಥಿತಿಯಲ್ಲಿರ್ತಕ್ಕಂಥ ಇನ್ನೊಂದು ನಾಯಿಯನ್ನ ಆ ನಾಯಿ ಏನ್ ಮಾಡಿತ್ತು? ಕರ್ಕೊಂಡು ಬಂದಿತ್ತು ಪ್ರಿಯರೇ. ಹಲ್ಲೆಲೂಯಾ. Praise the Lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆ ನಾಯಿ ವೈದ್ಯ ಬೇರೆ ಯಾರೂ ಅಲ್ಲ, ವಿಜ್ಞಾನಿ ಬೇರೆ ಯಾರೂ ಅಲ್ಲ, ಲೂಯಿಸ್ ಪಾಶ್ಚರ್. Hallelujah, hallelujah. ನಾಯಿಗಳಿಗೆ, ನಾಯಿಗಳು, ಹುಚ್ಚು ನಾಯಿಗಳು, ನಾಯಿಗಳು ಕಡಿದಾಗ ಚುಚ್ಚು ಮದ್ದನ್ನ ಕಂಡು ಹಿಡಿದವ್ರು ಯಾರು? ಆ Louis Pasteur. Hallelujah, praise the Lord. ಅದಕ್ಕೋಸ್ಕರವಾಗಿ ಪ್ರಿಯರೇ, ಆ ನಾಯಿ ಇನ್ನೊಂದು ನಾಯಿಯನ್ನ ಅದೇ ಸ್ಥಿತಿಯಲ್ಲಿ ಇರ್ತಕ್ಕಂಥ ನಾಯಿಯನ್ನ ಏನ್ ಮಾಡ್ತೀವಿ? ಸ್ವಾಮಿ ಹತ್ರ, ಆ ರೋಗಿ ಹತ್ರ, ಆ ವೈದ್ಯನ ಹತ್ರಕ್ಕೆ ಏನ್ ಮಾಡ್ತು? ಕರ್ಕೊಂಡು ಬಂತದು. ಹಲ್ಲೆಲೂಯಾ. ಏ ಅಲ್ಲಿ ಹೋಗೋಣ ಬಾ. ನಾಯಿಗೆ ಭಾಷೆಗಳಿರ್ತಾವ, ಬೌ ಅಂದಾಗ ಬೇರೆ ಭಾಷೆ, ಅದು ರಾತ್ರಿ ಟೈಮ್ ಅಳ್ತಾ ಇರ್ತಾವ ಅಂತೇಳಿ ನಾವು ಅಂತಿರ್ತೀವಿ. ಅದು ಏನ್ ಮಾಡ್ತಿರ್ತಾವ ಗೊತ್ತಿಲ್ಲ.
ಆ, ಅದೇ ಸೌಂಡ್ ಬೇರೆ. ಜಗಳ ಆಡ್ಬೇಕಾದ್ರೆ ಸೌಂಡೇ ಬೇರೆ. ಹಲ್ಲೆಲೂಯ. ಇನ್ನೊಂದು ಸೌಂಡೇ ಬೇರೆ. ಮನುಷ್ಯರಿಗಿದ್ದಂಗ ಭಾಷೆಗಳು ಅವು ಭಾಷೆಗಳು ಅದಾವ. ಹಲ್ಲೆಲೂಯ. ಅದ್ರ ಭಾಷೆಗೆ ಹೇಳಿ ಆ ನಾಯಿನ ಕರ್ಕೊಂತ, ಏ ನನಗೆ ಇದ್ರಂಗಾಗಿತ್ತು ಅವತ್ತು, ನಾನು ನನ್ನನ್ನು ಒಬ್ಬ ಕರ್ಕೊಂಡು ಹೋದ ಮನೆ ನಾನು ನೋಡಿನಿ. ನಾಯಿಗಳಿಗೆ ಚೆನ್ನಾಗಿ ನೆನಪಿರುತ್ತೆ. ಹಲ್ಲೆಲೂಯ. ಒಂದ್ ತುತ್ತು ಅನ್ನ ಹಾಕಿದ್ರೆ ಸಾಕು, ಏನ್ ಮಾಡ್ತಾನೆ ಮನೆ ಅನ್ನೋದು ಕಾಯುತ್ತೆ ಪ್ರಿಯರೇ. Hallelujah, praise Lord. ಅವಾಗ ಆ ನಾಯಿ ಆ ನಾಯಿಗೆ ಹೇಳಿ ನನಗೂ ಹಿಂಗಾಗಿತ್ತು ಅಂತ ಹೇಳಿ ಕರ್ಕೊಂಡ್ ಬಂತು. ಆ ನಾಯಿ ಕೂಡ ಏನಾಯ್ತು? ಕ್ಯೂರ್ ಆಗಿ ಹೋಯ್ತು, ಎಲ್ಲ ಚೆನ್ನಾಗಾಗಿ ಹೋಯ್ತು. Hallelujah, praise Lord. ಅದಕ್ಕೋಸ್ಕರವಾಗಿ ಪ್ರಿಯರೇ, ಮೊದಲನೇದಾಗಿ ಎಂತಹ ಕತ್ತೆ? ತಪ್ಪಿಸಿಕೊಂಡಂತ ಕತ್ತೆ. ಎರಡನೆಯದಾಗಿ ತಪ್ಪಿಸಿಕೊಂಡಂತ ಕತ್ತೆ ಏನಾಗುತ್ತೆ? ಸೈತಾನನ ಸುಳಿಯಲ್ಲಿ ಕಟ್ಟಲ್ಪಡುತ್ತೆ. ಕಟ್ಟಲ್ಪಟ್ಟಂತ ಕತ್ತೆ. ಆ ಕಟ್ಟಲ್ಪಟ್ಟಂತ ಕತ್ತೆಯನ್ನ ಬಿಚ್ಚುವುದಕ್ಕೆ ಬೇಕಾಗಿರುವಂತ ಒಬ್ಬ ಒಬ್ಬ ವ್ಯಕ್ತಿ ಯಾರು? ಕುರಿಮರಿಯಾಗಿರುವಂತ ಯೇಸು ಸ್ವಾಮಿ. ಆತ ಬಂದ, ಕ್ರಿಸ್ಮಸ್ ಮುಂದೆ ಬರುತ್ತಲ್ಲ, ಅವತ್ತಿನ ದಿನ ಹೇಳ್ತೀನ. ಹಲ್ಲೆಲೂಯ. ಆತ ಬಂದ, ಆ ಕತ್ತೆಯನ್ನ ಏನ್ ಮಾಡ್ಬಿಟ್ಟ? ಬಿಚ್ಚಿ ಬಿಟ್ಟ. ಹಲ್ಲೆಲೂಯ. ಆ ಬಿಚ್ಚಲ್ಪಟ್ಟಂತ ಕತ್ತೆ ಯೇಸು ಸ್ವಾಮಿಯನ್ನ ಮಾತ್ರ ಏನ್ ಮಾಡ್ತು? ಒತ್ತುಕೊಳ್ತು. ಹಲ್ಲೆಲೂಯ. ಆಮೇಲೆ ಬಿಳಾಮನ ಕತ್ತೆ ಏನ್ ಮಾಡ್ತಾ ಇದೆ? ಮಾತಾಡ್ತಾ ಇದೆ. ಹಲ್ಲೆಲೂಯ. ದೇವರ ಕುರಿತಾಗಿ ಮಾತಾಡ್ತಾ ಇದೆ ಪ್ರಿಯರೇ. ಹಲ್ಲೆಲೂಯ. ಅದರಂಗೆ ನೀವು ಕೂಡ ಇನ್ನೂ ಕೆಲವೊಬ್ರು ಇದರಲ್ಲಿ ನೀವು ತಪ್ಪಿಸಿಕೊಂಡ ಕತ್ತೆಗಳಾಗಿದ್ದೀರೇನೋ? ಯೇಸು ಸ್ವಾಮಿ ಅಂದ್ರೆ ಯಾವುದು ಕುಲದ ದೇವರು ಮತದ ದೇವರು ಅನ್ಕೊಂಡಿದ್ದೀರೇನೋ? ದೇವರು ಅವಕಾಶ ಕೊಟ್ಟಿದ್ದಾನ, ನೀವು ತಪ್ಪಿಸಿಕೊಂಡವ್ರಾಗ್ಬಾರ್ದು. ನೀವೇನಾಗ್ಬೇಕು? ಕಟ್ಟಲ್ಪಟ್ಟವ್ರಾಗ್ಬಾರ್ದು. ನೀವೇನಾಗ್ಬೇಕು? ಬಿಚ್ಚಲ್ಪಟ್ಟ ಕತ್ತೆಗಳು, ಯೇಸುವನ್ನೇ ಆರಾಧನೆ ಮಾಡುವಂತ ವ್ಯಕ್ತಿಗಳು. ಅದೇ ರೀತಿಯಾಗಿ ಯೇಸು ಸ್ವಾಮಿಯ ಕುರಿತಾಗಿ ಸಾಕ್ಷಿ ಹೇಳುವಂತ ವ್ಯಕ್ತಿಗಳು ನೀವು ಆಗಬೇಕು ಪ್ರಿಯರೇ. Hallelujah, praise the lord. ಸೌಲನು ಕೂಡ ಕೆಲವು ಕಾಲ ಕಟ್ಟಲ್ಪಟ್ಟಂತ ವ್ಯಕ್ತಿಯಾಗಿದ್ದ. ಮತ ಮತ, ನನ್ನ ಮತ ದೊಡ್ಡದು, ನಿನ್ನ ಮತ ದೊಡ್ಡದು, ನಾವು ಯಹೂದ್ಯರು, ನಾವು ದೇವರೊಟ್ಟಿಗೆ ಮಾತನಾಡುವಂತ ವ್ಯಕ್ತಿಗಳು, ಈ ಭೂಲೋಕದಲ್ಲಿ ದೇವರೊಟ್ಟಿಗೆ ಮಾತಾಡುವಂತವ್ರು ಯಾರು ಇಲ್ಲ, ನಾನು ಧರ್ಮಶಾಸ್ತ್ರ ನಿಪುಣ, ನನ್ನ ಮುಂದೆ ಯಾರು ಬರ್ತಾರಂತೇಳಿ ಮತಾಂಧನಾಗಿದ್ದ ಪ್ರಿಯರೇ. ಯಾರು? ಸೌಲ. ಹಲ್ಲೆಲೂಯ. ದೇವರು ಯಾವಾಗ ಬಿಡುಗಡೆ ಕೊಟ್ನು, ಅದೇ ಸೌಲ ಹೇಳ್ತಾ ಇದ್ದಾನೆ ಏನಂತೇಳಂದ್ರೆ, ನನಗೆ ಸುವಾರ್ತೆ ಸಾರಬೇಕೆಂಬ ನಿರ್ಬಂಧ ಉಂಟು. ಹಲ್ಲೆಲೂಯ. ನಾನು ಯೇಸು ಸ್ವಾಮಿಯನ್ನ ತಿಳಿಸಲಾರದೆ ಹೋದ್ರೆ ನನ್ನ ಜೀವ ಏನಾಗುತ್ತೋ? ಹಲ್ಲೆಲೂಯ. ನಾನು ಊಟ ಮಾಡೀನಿ, ನಾನು ಸ್ವರ್ಗವನ್ನು ನೋಡಿದಂತವನಾಗಿದ್ದೀನಿ, ಸ್ವರ್ಗದ ರುಚಿಯನ್ನು ಸವಿಯನ್ನು ತಿಳಿದಂತವನಾಗಿದ್ದೀನಿ, ಇತರರಿಗೂ ಕೂಡ ನಾನು ಏನ್ ಮಾಡ್ಬೇಕು? ಅದನ್ನ ತಿಳಿಯಪಡಿಸ್ಬೇಕು ಅಂತೇಳಿ. ಹಲ್ಲೆಲೂಯ. ಅನೇಕರು ಮಾತಾಡ್ತಾ ಇದ್ದಾರೆ ಇವತ್ತಿನ ದಿನ ಟಿವಿ ಚಾನೆಲ್ಗಳಲ್ಲಿ ಕೂಡ ಬರ್ತಾ ಇರುತ್ತೆ, ಕ್ರೈಸ್ತರಂದ್ರೆ ಮತಾಂತರ ಮಾಡುವಂತವ್ರು ಅಂತೇಳಿ. Hallelujah, hallelujah, hallelujah. ಕ್ರೈಸ್ತರಂದ್ರೆ ಮತಾಂತರ ಮಾಡುವಂತವರಲ್ಲ, ಜೀವಿತವನ್ನ ಬದಲಾಯಿಸುವಂತ ಯೇಸು ಕ್ರಿಸ್ತನ ಪರಿಚಯವನ್ನ ಮಾಡಿಕೊಡುವಂತವರಾಗಿದ್ದಾರೆ ಪ್ರಿಯರೇ. ಹಲ್ಲೆಲೂಯ.
Praise the Lord. ಯಾವ ಮತಗಳು, ಯಾವ ಕುಲಗಳು ಇಲ್ಲೇ, ಕುಲ ಎಲ್ಲ ಕುಣಿಗೆ ಹೋಗ್ತಾವ, ಮತ ಎಲ್ಲ ಇಲ್ಲೇ ಬಿದ್ದು ಹೋಗ್ತಾವ, ಅವು ಯಾವ ಹೋಗಲ್ಲ. ಹಲ್ಲೆಲೂಯಾ. ಯಾ ಗಣ್ಯ ಪುರುಷ ಸತ್ರನು ಆತ ಸ್ವರ್ಗಕ್ಕೆ ಹೋಗಲ್ಲ. ಯೇಸು ಸ್ವಾಮಿಯನ್ನ ನಂಬಿದ್ರೆ ಮಾತ್ರ ಆತ ಏನಾಗ್ತಾನೆ? ಸ್ವರ್ಗಕ್ಕೆ ಹೋಗ್ತಾನೆ ಪ್ರಿಯರೇ. ಅದಕ್ಕೋಸ್ಕರವಾಗಿ ಇವತ್ತಾದ್ರೂ ನೀವೇನ್ ಮಾಡ್ಬೇಕು? ತಿಳಿದುಕೊಳ್ಬೇಕು ಪ್ರಿಯರೇ. ಹೇಳುವಂಥದ್ದು ಇಷ್ಟೇ, ಯೇಸು ಮಾತ್ರ ಏನಾಗಿದ್ದಾನೆ? ದೇವರಾಗಿದ್ದಾನೆ. ಆತನಲ್ಲಿ ನೀನು ಬರುವಾಗ ನಿನಗೇನಿಲ್ಲ, ಸುಖ ಇಲ್ವಾ, ಶಾಂತಿ ಇಲ್ವಾ, ಸಮಾಧಾನ ಇಲ್ವಾ, ಆರೋಗ್ಯ ಇಲ್ವಾ, ಬಡತನದಲ್ಲಿದ್ದೀಯಾ, ಅಥವಾ ನೀನು ಆ, ಬಂಜೆತನದಲ್ಲಿ ಇದ್ದೀಯಾ, ಅನೇಕ ಶಾಪಗಳನ್ನು ನೀನು ಹೊತ್ತುಕೊಂಡಿದ್ದೀಯಾ, ಅದೆಲ್ಲದರಿಂದ ಆ ಯೇಸು ಮಾತ್ರ ನಿಮ್ಮನ್ನು ಏನ್ ಮಾಡ್ತಾನೆ? ಬಿಡುಗಡೆ ಮಾಡ್ತಾನೆ. ನಂಬುವುದು ನಿನ್ನ ಕೆಲಸವಾದ್ರೆ ಕಾರ್ಯ ಮಾಡುವಂಥದ್ದು ದೇವರ ಒಂದು ಕೆಲಸವಾಗಿದೆ. ದೇವರು ಹೇಳ್ತಾ ಇದ್ದಾರೆ, ನಂಬಿದರೆ ನೀನು ದೇವರ ಮಹಿಮೆಯನ್ನ ಕಾಣ್ತೀಯ. ಖಂಡಿತವಾಗಿ ಆ ದೇವರು ನಿನ್ನ ಜೀವಿತದಲ್ಲಿ ಕಾರ್ಯ ಮಾಡ್ತಾನೆ. ಹಲ್ಲೆಲೂಯಾ. ಅದಕ್ಕೋಸ್ಕರವಾಗಿ ಅಲ್ವೇ ದೇವರು ಇವತ್ತು ನನ್ನ ಜೀವಿತದಲ್ಲಿ ಒಂದು ಬಿಡುಗಡೆಯನ್ನು ಕೊಡ್ತಾನೆ ಅಂತೇಳಿ ನೀವೆಲ್ಲರೂ ಬಂದಿರುವಂತದ್ದು. ವಾಕ್ಯ ಓದಿದ್ರೆ ಇವತ್ತಿನ ದಿನ ಕ್ಯಾಲೆಂಡರ್ ಮೇಲ್ಗಡೆ ಇರುವಂತ ವಾಕ್ಯ, ನಿನಗೆ ದೇವರ ದಯೆ ದೊರಕಿತು. ಹಲ್ಲೆಲೂಯಾ. ಇಷ್ಟು ದಿನ ನಿನಗೆ ಮನುಷ್ಯರ ದಯೆ, ಅವರು ಇವರು ಇಲ್ಲ ಇದ್ದವರು ಎಲ್ಲರ ಹತ್ರ ನೀನು ಮೊರೆ ಹೋಗಿದ್ದೀಯೇನೋ, ಆದ್ರೆ ಇವತ್ತಿನ ದಿನ ನಿನಗೆ ನಿಜವಾದ ದೇವರ ದಯೆ ಏನಾಗಿದೆ? ದೊರಕಿದೆ. ಆವತ್ತಿನ ದಿನ ಮರಿಯಳಿಗೆ ದೊರಕಿತು, ಎಲ್ಲ ಕಾರ್ಯಗಳು ನೆರವೇರಿದವು. ಇವತ್ತಿನ ದಿನ ನಿನಗೂ ದೊರಕಿದೆ, ಎಲ್ಲ ಕಾರ್ಯಗಳು ಕೂಡ ಖಂಡಿತವಾಗಿ ನೆರವೇರ್ತವೆ. ಹಲ್ಲೆಲೂಯಾ.